ಟೈಮ್ ಅಂತೂ 6 ಆಗ್ಯದ್ರಿ. ಗೌಡು ಕುರಿ ಕಲಂದ್ಕ ದೊಡ್ಡ ಕಸ ಹೊಡ್ಲತ್ತನ. ನಂದಿಷ್ಟ ಬಾಂಡೆ ತಿಕ್ಕಬೇಕು, ಕಸದೆಲ್ಲ ಹುಡುಗದಾಗ್ಯದ್ರಿ. ಅದ್ರ ನೀರು ಕಾಸಿಲ್ಲ. ಇವತ್ತಂತೂ ಮಳೆ ಜೋರು ಬಂದದ್ರಿ. ಊರ ಮೇಲಂತೂ ಭಾಳ ಅದ, ಆದ್ರೆ ಹೊಲ್ದ ಕಡೆ ಹಂಗದನ್ನ ಹೋಗಿಲ್ಲ, ಅವ್ರು ಭೀ ಹೋಗ್ತಾರೆ ಈಗ.
ಜಟುಗೌಡು ಅಂತೂ ದೊಡ್ಡನೆ ಸಾಲಿಗೆ ಹೋಗ್ತಾರೆ ಇವತ್ತು. ಇವತ್ತಂತೂ ಆಯ್ತಾರದ ರೀ. ಅದಕ್ಕೆ ಒಂದಿಷ್ಟು ಪಾಟ್ನೆ ನೆಷ್ಟ ಮಾಡ್ಬೇಕಂತ ಹೇಳ್ಕೇಸಿಂದ ಅವಲಕ್ಕಿದೇ ಮಾಡ್ಬೇಕಂದಿದ್ರಿ. ಆದ್ರೆ ನಮ್ಮ ಗೌಡು ಅಂತೂ ಒಂದು ಸ್ವಲ್ಪ ಅವಲಕ್ಕಿದು ನೆಷ್ಟ ಜಾಸ್ತಿ ತಿನ್ನಂಗಿಲ್ಲ. ಅದಕ್ಕಾಗಿ ಒಂದಿಷ್ಟು ಅಳು ತೋರಿಸಿದ್ರಿ. ಅಳು ತೋರಿಸಿ ಕೇಸಿಂದ ಪಾಣಿ ಹೊಡ್ಲತ್ತಿದ್ದ. ಇವತ್ತಂತೂ ಅವ್ರ ಸಾಲಿ ಅಂತೂ 8ಕ್ಕೆ ಐತ್ರಿ. 8ರೊಟ್ಟಿಗೆ ಅಡುಗೆ ಮಾಡ್ಬೇಕಾದ್ರಂತೂ ಆಗಂಗಿಲ್ಲ. ಏನೋ ಒಂದು ಸ್ವಲ್ಪ ದೌಡ ಮಾಡಿದೆವು ಅಂದ್ರೆ ಒಂದಿಷ್ಟು ಆತದ. ಅದಕ್ಕಾಗಿ ಸುಮ್ಮನೆ ಎಲ್ಲಿ ಅಡುಗೆ ಆಗಂಗಿಲ್ಲ ದೌಡ ಅಂತೇಳಿ ಕಿಸಿಂದ ಮತ್ತು ಹಿಂದ್ಗಡೆ ಹುಡುಗರು ಊಟ ಮಾಡ್ಲಾರ್ದೆ ಹೋಗ್ತಾರಲ್ರಿ. ಲೇಟ್ ಆಯ್ತಂದ್ರೆ 8ಕ್ಕೆ ಸಾಲಿ ಚಾಲು ಆತರಿ, ಆದ್ರೆ ಹೋಗೋದಂತೂ 7:30ಗೆ ಹೋಗ್ತಾರೆ ಅವರು. ಅದಕ್ಕೆ ಒಂದಿಷ್ಟು ಪಟ್ನೆ ಸುಸ್ಲ ತಿರುಗತ್ತಿದ್ರಿ ಮುಂಜಾನೆ ನಾಷ್ಟಕ್ಕೆ. ಈಗ ಸುಸ್ಲ ಅಂದು ಒಂದು ಸಣ್ಣ ಬೊಗಣೆಗೆ ಪಣೆ ಹೊಡೆದಿದ್ರಿ ನಾನು. ಇದು ಬುಟ್ಟಿ ಒಳಗೆ ಮಿಕ್ಸ್ ಮಾಡಕತ್ತಿದ್ದ, ಚೆಂದಾಗಿ ಮಿಕ್ಸ್ ಆತಂತ ಹೇಳ್ಕೇಸಿಂದ ಬುಟ್ಟಿ ಒಳಗೆ ಮಿಕ್ಸ್ ಮಾಡಿ ಮತ್ತು ಹಿಂದ್ಗಡೆ ಒಂದು ಸ್ವಲ್ಪ ಬೆಂಕಿ ಮೇಲೆ ಬೆಚ್ಚಗೆ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಸಣ್ಣ ಬೊಗಣ್ಯಾಗ ಸುಸ್ಲ ಮಾಡಿ ಇಟ್ಟಿದ್ದ. ಇದು ಅಂತೂ ಸೀರೆ ನಾನು ಮೊನ್ನೆ ತೊಗೊಂಡಿದ್ರಿ. ಇದ್ರ ಜೋಡಿ ಇನ್ನೊಂದು ತೊಗೋಬೇಕಂದಿದ್ದ, ಯಾಕೋ ಇದು ಒಂದೇ ತೊಗೊಳಪ್ಲಾಯ್ತು. ಇದೇ ತೊಗೊಂಬಂದಿದ್ರಿ ಮೊನ್ನೆ ಹೋಗಿ ನಾನು.
ಮಳೆ ಅಂತೂ ಭಾಳ ಬಂದ್ರಿ, ಕೆಸರು ಕೆಸರು ಕೆಸರು.
ಮಳಿ ಬಂದ ಪೂರಾ ಹಾದಿ ಎಲ್ಲ ನೀರು ಹರ್ಲಾಗತ್ತ. ಹಾದಿ ಪೂರಾ ಒಂದು ಎರಡು ನಳದಷ್ಟು ನೀರು ಹರ್ಲಿಕತ್ತಾರ. ಹಾದಿ ಹೋಗ್ಬೇಕಾದ್ರ ನೀರಾಗೆ ಹೋಗ್ಬೇಕು, ಅಷ್ಟು ನೀರು ಹರ್ಲಿ, ಅಷ್ಟೊಂದು ನೀರು ಹರ್ಲತ್ತಾರ. 4-5 ದಿನ ಆಯ್ತು ರೀ ಮಳೆ ಅಂತೂ ಕಡುವಿಲ್ಲ, ಅದಕ್ಕೆ ಇವು ನೀರು ಚಾಲು ಆಗಿಬಿಟ್ಟಾರಿ ಈ ಹಾದಿ ಹರ್ಲಿಕ್ಕೆ. ಇವತ್ತು ಚಂತಕ್ಕಂತೂ ಪೂರಾ ಮಾಡೇ ಅದ ರೀ ನಾ. ಅವರಂತೂ ಹತ್ತಿ ಹೊಲ ಒಂದು ಸ್ವಲ್ಪ ಗಾಳಿ ಆಡ್ಯದೇನಂತೇಳಿ ನೋಡ್ಕೊಂಬರ್ಲಕ್ಕೆ ಹೋಗ್ಯಾರ ರೀ. ಸುಮ್ಮ ಒಂದು ಜರ ದಮ್ ದಮ್ ಅಂತ ಕಸ ತೆಗಿಲಿಕ್ಕೆ ಬರ್ತಂತೇಳಿ. ಆದ್ರೆ ಎಷ್ಟು ನೀರು ಹರ್ಲತ್ತದ ರೀ. ಇವತ್ತೇನು ಕಸ ಪಿಸ ಏನು ತೆಗಿಲಿಕ್ಕೆ ಬರಂಗಿಲ್ಲ. ಇವತ್ತು ಬರೋದು ಭೀ ನಾವು ಶೇಂಗಾಕಾಯಿ ಎಣ್ಣೆ ಹೊಡಿಬೇಕಂತ ಹೇಳಿ ಬಂದಿದ್ದೇವೆ ರೀ. ನೋಡಮ್ರಿ ಹೊತ್ತು ಆದ್ಮೇಲೆ ಮತ್ತೆ ಮೂರೂರ್ಲಿಂತ ನೋಡಮ್ ಬಂದ್ರೆ ಬರ್ತದೆ ಮಾಡ್ತದೆ ಕಸ. ಆದ್ರೆ ಭೀ ಮತ್ತು ಮಧ್ಯಾಹ್ನ ತನಕ ಅಂತೂ ಎಣ್ಣೆ ಹೊಡೆಯೋದೇ ಆಗ್ತದೆ ರೀ. ಶೇಂಗಾ ಸಲಕ್ಕ ಎಣ್ಣೆ ಅಂತೂ ಶೇಂಗಾಕಲ್ರಿ, ಅಂದ್ರೆ ಹುಲ್ಲಿಗೆ ಒಂದು ಸಣ್ಣ ಕಸ ತೆಗ್ದಿಲ್ರಿ, ಅದಕ್ಕೆ ಸಣ್ಣ ಇತ್ತು, ಅದಕ್ಕೆ ಎಣ್ಣೆ ಹೊಡೆದು ಬಿಟ್ರಾಯ್ತು ಅಂತೇಳಿ ಎಣ್ಣೆ ಹೊಡಿಲಿಕ್ಕೆ ಬಂದಿರಿ ಇವತ್ತು.
ಕೆಸರು ಭಾಳ ಆಗೈತ್ರಿ. ಗಾಡಿ ಅಂತೂ ಒಳಗೆ ಹೊಲ್ದಾಗ ಬರಂಗಿಲ್ಲ. ಯಾಕಂದ್ರೆ ಪೂರಾ ಹಾದಿ ಎಲ್ಲ ತಿಳಿನೀರು ಹೊಡೆದು ಬಿಟ್ಟದ್ರ ಅಷ್ಟೇ. ಒಂದು 2-3 ದಿನ ಆಯ್ತು ಮಳೆ ಹೊಂಟು, ಸಣ್ಣಗೆ ಹೊಂಟದಲ್ರಿ, ಅದಕ್ಕಾಗಿ ತಿಳಿನೀರು ಹೊಡೆದು ಬಿಟ್ರೆ ಆ ಗಾಡಿ ಒಳಗೆ ಬರಂಗಿಲ್ಲ. ಅದಕ್ಕೆ ಅಲ್ಲೇ ಹಚ್ಚಿ ನಡ್ಕೋತ ಬರ್ಬೇಕಾದ್ರೆ ಲೇಟ್ ಆಯ್ತು. ಹೋಗ್ಬೇಕ್ರಿ ಶೇಂಗಾಕ್ಕೆ ಎಣ್ಣೆ ಹೊಡ್ಲಿಕ್ಕೆ, ಯಾಕಂದ್ರೆ ಮತ್ತೆ ಒಂದು ಸ್ವಲ್ಪ ಲೇಟ್ ಹೊತ್ತಾಯ್ತಂದ್ರಂತೂ ಮತ್ತೆ ಮಾಡಿ ನಾಲ್ಕೈದು ಡಬ್ಬ ಆತರದಿಷ್ಟು ಬಡ ಬಡ ಹೊಡಿಬೇಕು. ಹತ್ತಿ ಹೊಲಕ್ಕೆ ಹೋಗಿದ್ರು ಅವರು, ಒಂದು ಜರ ನೋಡ್ಕೊಂಬರ್ತೀನಿ ಮಳೆ ಹೆಂಗಾಗ್ಯದ ಅಂತೇಳಿ. ಆ ಕಡೆ ಮ್ಯಾಲಿನ ಹೊಲಕ್ಕೆ ಮ್ಯಾಗ ಅದ ಒಂದು ಸ್ವಲ್ಪ ದೂರ ಅದ ರೀ ಹೊಲ, ಅಲ್ಲಿ ಹೋಗಿದ್ರು ಅವರು ಹೊಂಟ್ರ.
ಎಣ್ಣೆ ಒಂದು ಎದ್ರ ಕಲಸ್ಬೇಕಪ್ಪನ.
ಡಬ್ಬ ಮಾಡು. ಎಷ್ಟು ಎಷ್ಟು ಲೀಟ್ರ್ ಆಗ್ತದ ಎಣ್ಣೆ?
5 ಲೀಟ್ರ್ ಅದು.
ಹಾಂ.
10 ಡಬ್ಬ ಇದು ಜಟ್ಪಟ್ದ.
ಏ ತೆಗಿ, ಒಟ್ಟು ಎಲ್ಲ ಒಣಗಿಸಿಟ್ಟಿ.
ಮತ್ತೆ ಅದ್ರಲ್ಲಿ
ಇಲ್ಲ, ಪನ್ನಾಸ್ ಹಾಕಿ ಕೊಡೋದ, ಶಂಬರ್ ಹಾಕಿ ಕೊಡೋದಂದ.
ಮತ್ತೆ ಡಬ್ಬ ಮಾಡ್ಬೇಕದ, ಕಲಸ್ಬೇಕು ನೀರಾಗ.
ಹಾಕ್ಲಿ ನೀರ ಯಾವ ಮಾಪ ಕೊಡ.
ಕಡಿಯೋದು.
ಇಂಥ ಕೆಸರನ್ನ ಹೆಂಗೆ ಎತ್ತಿರಿ? ಅರ್ಧ ಲೀಟ್ರದು ಏನದು?
ಹ್ಞೂ.
ಇಲ್ಲಿ ಇನ್ನೊಂದು ಅಲ್ಲಿ ಮತ್ತೊಂದು. ಎರಡು ಮಿಕ್ಸಿ ಮಾಡೋದು. ನೀರು ಎಟ್ಟು ಹಾಕ್ತಿ ಹೆಂಗೆ ಅಂತ ಗೊತ್ತಾಗ್ತದ. ಇದು ಪುಡಿ ಬಿ ಅದ್ರಾಗೆ ಸಕ್ಕರೆ ಇದ್ದಂಗೆ ಕಾಣ್ತದೆ ಅದು. ಸಕ್ಕರೆ ಕರಗಲ್ ಮಮ್ಮ ಅದು.
ಎಲ್ಲ ಕರೆಕ್ಟ್. ಹಾಕು ನೀರು ಹಾಕು. ಹಿಂಗೆ ಹಾಕ, ಹಿಂಗೆ ಹಿಡಿ ಕೊಡ.
ಬುಕ್ಳು ಬೇಕೇನ?
ಹ್ಞೂ.
ಇದ್ರ ತುಂಬ.
ಮೂರಾಗ್ಯಾವ ಈಗ.
ಅದಕ್ಕೆ ಕಮ್ಮಿ ಹಿಡಿತದ ಇಲ್ಲ.
ನೋಡು. ಹಿಡಿ ಅವ್ನು.
ಕತ್ತರಿಸಿ ತೆಗೆದಿದ್ದಕ್ಕ ಚಂದ ಇತ್ತು ಡಬ್ಬ, ಮಾಪ್ ಚಲೋ ಆಯ್ತು.
ಹ್ಞೂ.
ಹಿಂಡಿನ ವಾಳಿ ದಪ್ಪ. ತುಂಬ ಫುಲ್ಲ.
ಇಲ್ಲ, ಒಂದು ಸ್ವಲ್ಪ ಕಮ್ಮಿ ಹಾಕೀನಿ. ಇವು ನೀರು ಕುಡಿಯವಲ್ಲ?
ಹ್ಞೂ, ಕುಡಿಯವ ಡಬ್ಬ ತೊಳಿ.
ಯಾವುದು?
ಹಾಂ.
ಯಾವುದು ಇದು?
ಹ್ಞೂ.
ತುಂಬ್ಕೊಂಬರ್ಲಿ ಕಡಿ.
ತೊಳೆದ್ರಾಗ ಇಡು, ಅದಕ್ಕೆ ತುಂಬ ಇಲ್ಲೇ ಇಡು ತುಂಬ.
ಶೇಂಗಾದಾಗ ಸಣ್ಣ ಹುಲ್ಲಂತೂ ಭಾಳ ಆಗ್ಯದ್ರಿ. ಆದ್ರೆ ಎಣ್ಣಿಗೇನು ಸಯಪ್ಲೆ ಅದ ಇದು, ಕಸ ತೆಗ್ದ್ಲಿ ಅಂದ್ರೆ ನಡಿಬೋದು. ಒಂದು ಸಲ ಎಣ್ಣೆ ಹೊಡೆದ್ಬಿಟ್ಟು ಹಿಂದ್ರಗಡೆ ಎಡೆ ಹೊಡೆದ್ರಂದ್ರಂತೂ ಕವರ್ ಆತದ್ರಿ. ಆ ದಮ್ ದಮ್ ಇದ್ದಿದ್ದು ಎಲ್ಲ ಕಿತ್ಬಿಟ್ಟಿದ್ದೇವೆ ಈ ಕಡೆದು. ಈ ಕಡೆ ಇನ್ನೊಂದಿಷ್ಟು ಉಳ್ದಿತ್ತು ರೀ. ಅಂದ್ರೆ ದಮ್ ದಮ್ ಬರೀ ಕೈಸದಿತ್ತು. ಈ ಕಡೆದೆಲ್ಲ ಕಿತ್ತದಾಗ್ಯದ, ಇದಿಷ್ಟು ಕಿತ್ತಬೇಕು ಇವತ್ತು.
ಮಳೆ ಬರ್ಬಾರ್ದು.
ಕಾಳು ಹೂವು ಉದುರ್ತದ ಇದು. ಶೇಂಗಾದ ಹೊಲಕ್ಕೆ ಎಣ್ಣೆ ಹೊಡ್ಯೋದಂತ ಆಯ್ತು ರೀ. ಈ ಕಡೆದೆಲ್ಲ ಪೂರ ಆಗ್ಯದ. ಆ ಕಡೆದಿಷ್ಟ ಕೈಸದ್ ಕಿತ್ಬೇಕಂದ್ರಂತೂ ಎಲ್ಲ ಹುಲ್ ಮೇಲೆಲ್ಲ ಮಣ್ಣು ಬೀಳ್ತಂತೇಳಿ ಅದಿಷ್ಟು ಕಿತ್ತಲಿಲ್ಲ ರೀ, ಹಿಂದ್ಗಡೆ ಕಿತ್ತರಾಯ್ತು ಅಂತೇಳಿ. ಈ ಕಡೆ ಬಂದರ ಕಡೆ ಇನ್ನೊಂದು ಸ್ವಲ್ಪ ಉಳ್ದದ, ಇನ್ನೊಂದು ಡಬ್ಬದಷ್ಟು ಅದಿಷ್ಟು ಹೊಡ್ಲಿಕತ್ತಾರ. ಮತ್ತು ಮಾಡಂತೂ ಆಗ್ಯದ. ಇನ್ನೊಂದು ತಾಸು 2 ತಾಸು ಮಳೆ ಬಿಡ್ತಂದ್ರೆ ನಡೀತದೆ ರೀ. ಒಂದು 2 ಗಂಟೆ ಆದ್ರೆ ನಡೀತದೆ ಎಣ್ಣೆ ಹೊಡೆದು.
ಟೈಮ್ ಅಂತ ಐದಾಗ್ಯದ್ರಿ. ಅದಿಷ್ಟ ಎಣ್ಣೆ ಹೊಡೆದ ಬಿಟ್ಟೆವು. ಸಂಜೆ ಕಡೆ ಒಂದು ಸ್ವಲ್ಪ ಎಣ್ಣೆ ಹೊಡೆದ್ಮೇಲೆ ಅಂದ್ರೂ ಮಳೆ ಬತ್ರಿ. ಅಷ್ಟೇ ಒಂದು ಎಲೆ ಮೇಲೆ ನೀರು ಹೋಗೋಷ್ಟು ಮಳೆ ಬಂದದ. ಎಣ್ಣೆ ಹೊಡೆದು ಭಾಳ ತಾಗಿತ್ತು, ಹಳಿ ಬತ್ತು. ಅವ್ರಿಗೆ ಹೋಗ್ಬೇಕ್ರಿ ನಾವು ಮನೆಗೆ. ಇನ್ನೊಂದು ಸ್ವಲ್ಪ ಎತ್ಗಳು ಮಿಸ್ಸಾಗತ್ತಾರ.